ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ರಾಜ್ಯದ ಒಳಗಡೆ ಒಂದು ರೀತಿಯ ತಳಮಳ ಇದೆ. ಪ್ರವಾಹದಿಂದ ಸಾಮಾನ್ಯ ಜನ ನಲುಗಿ ಹೋಗಿದ್ದಾರೆ. ಕೆಲವೆಡೆ ಎಡಬಿಡದ ಮಳೆ, ಇನ್ನು ಕೆಲವೆಡೆ ಪ್ರವಾಹ. ಕೆಲವರ ಮನೆ ಬಿದ್ದಿದೆ, ರಸ್ತೆಗಳು ನಾಶ ಆಗಿವೆ, ಗದ್ದೆಗಳು ತೋಟಗಳು ನೀರಿನಲ್ಲಿ ಮುಳುಗಿವೆ. ಭವಿಷ್ಯ ಅವರಿಗೆ ಕರಾಳವಾಗಿದೆ. ಇಂಥ ಒಂದು ಸನ್ನಿವೇಶದಲ್ಲಿ ನಮ್ಮ ರಾಜಕೀಯ ಪಕ್ಷಗಳು ಏನು ಮಾಡ್ತಿವೆ? ಆಡಳಿತಾರೂಢ ಬಿ ಜೆ ಪಿ ಏನು ಮಾಡ್ತಾ ಇದೆ? ಪ್ರಮುಖ ಪ್ರತಿಪಕ್ಷವಾಗಿರುವ ಕಾಂಗ್ರೆಸ್ ಏನು ಮಾಡ್ತಿದೆ? ಜೆ ಡಿ ಎಸ್ ಏನು ಮಾಡ್ತಿದೆ? ಜನರು ಮತ್ತು ರಾಜಕಾರಣಿಗಳ ನಡುವೆ ಒಂದು ಸಂಬಂಧ ಇರಬೇಕಾದದ್ದು ಇದೆಯಾ ಅಥವಾ ಇಲ್ಲ? ಮೊದಲನೇದಾಗಿ ರಾಜ್ಯ ಸರ್ಕಾರವನ್ನು ತೆಗೆದುಕೊಳ್ಳಿ. ಇವಾಗ ಒಂದೆಡೆ ಪ್ರಕೃತಿ ವಿಕೋಪದಿಂದ ನಾಶ ಆಗ್ತಿದ್ರೆ, ಇನ್ನೊಂದೆಡೆ ಜಿ ಎಸ್ ಟಿ ಸಾಮಾನ್ಯ ದಿನಬಳಕೆಯ ವಸ್ತುಗಳ ಮೇಲೆ ಆ ಮೊಸರಿನಿಂದ ಪ್ರಾರಂಭವಾಗಿ ಜಿ ಎಸ್ ಟಿ ಏನಿದೆ ತೆರಿಗೆಯನ್ನು ಹಾಕಲಾಗಿದೆ. ಅಂದರೆ ನೀವು ದಿನನಿತ್ಯದ ವಸ್ತುಗಳನ್ನು ಖರೀದಿ ಮಾಡುವುದಕ್ಕೂ ಇವತ್ತಿನಿಂದ ಹೆಚ್ಚಿನ ಹಣವನ್ನು ನೀಡಬೇಕು. ಇದಕ್ಕೆ ಸರ್ಕಾರದ ಪರವಾಗಿರುವವರು ಡಿಫೆಂಡ್ ಮಾಡ್ಕೊತಾ ಇದ್ದಾರೆ. ಇದೇನು ದೊಡ್ಡದಲ್ಲ, ಇದು ಸಾಮಾನ್ಯ ಜನರ ಮೇಲೆ ಅಂತ ಹೊರೆ ಬೀಳಲ್ಲ ಅನ್ನುವ ವಾದ ಅವರು. ಪ್ರತಿಪಕ್ಷದ ಕೆಲವು ನಾಯಕರು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಜಿ ಎಸ್ ಟಿ ಹಾಕಿದ್ದು ಸರಿಯಲ್ಲ ಅನ್ನುವುದನ್ನು ಹೇಳ್ತಾ ಇದ್ದಾರೆ. ಅಂದರೆ ತೆರಿಗೆಯ ಭಾರ ಹೆಚ್ಚಾಗ್ತಾ ಇದೆ. ದಿನದಿಂದ ದಿನಕ್ಕೆ ಸಾಮಾನ್ಯ ಜನ ಬದುಕುವುದೇ ಕಷ್ಟ ಆಗಿದೆ. ಪೆಟ್ರೋಲ್ ದರ ನಮಗೆ ಗೊತ್ತಿದೆ, ನೂರು ರೂಪಾಯಿ ದಾಟಿ ಯಾವುದು ಕಲ ಕಾಲ ಆಯಿತು. ನಿಮ್ಮ ಮನೆಗೆ ಗ್ಯಾಸ್ ತರಬೇಕು ಅಂತ ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸುಮಾರು ನಾಲ್ಕುನೂರು ರೂಪಾಯಿಯಷ್ಟಿಗೆ ನಿಮಗೊಂದು ಗ್ಯಾಸ್ ಸಿಲಿಂಡರ್ ಸಿಗ್ತಾ ಇತ್ತು. ಅದು ಇವತ್ತು ಸಾವಿರ ರೂಪಾಯಿ ದಾಟಿದೆ. ಈ ಬಗ್ಗೆ ಯಾರೂ ಮಾತನಾಡ್ತಾ ಇಲ್ಲ. ಸಾಮಾನ್ಯರ ಜನರ ಜೊತೆ ಒಂದು ಸಂಪರ್ಕವನ್ನು ಅಧಿಕಾರಸ್ಥರು ಕಳೆದುಕೊಂಡಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಭಾರತೀಯ ಜನತಾ ಪಕ್ಷ ಏನಿದೆ ಅದು ಮುಂದಿನ ಚುನಾವಣೆಯನ್ನು ಗೆಲ್ಲುವುದಕ್ಕೆ ಕಾರ್ಯತಂತ್ರವನ್ನು ರೂಪಿಸ್ತಾ ಇದೆ. ಚಿಂತನ ಸಭೆಗಳು ನಡೀತಾ ಇವೆ.
ಈಗಲೇ ಚುನಾವಣಾ ಪ್ರಚಾರವನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಲಾಗ್ತಾ ಇದೆ. ಗುರುವಾರ ನಾಡಿದ್ದು ಬಿ ಜೆ ಪಿ ತನ್ನ ಚುನಾವಣಾ ಪ್ರಚಾರ ಸಭೆಯನ್ನು ಹಮ್ಮಿಕೊಂಡಿದೆ. ಯಡಿಯೂರಪ್ಪನವರು ರಾಜ್ಯಾದ್ಯಂತ ಪ್ರವಾಸ ಮಾಡ್ತೀನಿ, ಪ್ರವಾಸ ಪ್ರಾರಂಭ ಆಗುತ್ತೆ ಅನ್ನುವ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ಅವರ ಕಾನ್ಸಂಟ್ರೇಷನ್ ಇರುವುದು ಜನರ ಸಮಸ್ಯೆ ಬಗ್ಗೆ ಅಲ್ಲ, ಅವರ ಕಾನ್ಸಂಟ್ರೇಷನ್ ಇರುವುದು ಮುಂದೆ ಮತ್ತೆ ಅಧಿಕಾರವನ್ನು ಹೇಗೆ ಹಿಡಿಬೇಕು ಅನ್ನೋದು ಅವ್ರ ಚಾಲೆಂಜಸ್. ಅವರು ಈ ಪ್ರವಾಹದ ಸ್ಥಿತಿಯ ಬಗ್ಗೆ ಅವರು ಚರ್ಚೆ ಮಾಡಲ್ಲ. ಮುಂದಿನ ಚುನಾವಣೆಯಲ್ಲಿ ಯಾರಿಗೆ ಟಿಕೆಟ್ ಕೊಡಬೇಕು, ಎಲ್ಲಿ ಕೊಡಬೇಕು, ಇದು ಅವರ ಚರ್ಚೆ. ಈಗಾಗಲೇ ಹಲವು ಬಾರಿ ಯಾರು ಚುನಾವಣೆಯನ್ನು ಗೆದ್ದಿದ್ದಾರೆ ಅವರು ತಮ್ಮ ಕ್ಷೇತ್ರವನ್ನು ಬಿಟ್ಟುಕೊಟ್ಟು ಇನ್ನೊಂದು ಕ್ಷೇತ್ರಕ್ಕೆ ಹೋಗಬೇಕು. ಹಾಗೆಯೇ ತಾವು ಗೆಲ್ಲುವ ಕ್ಷೇತ್ರದ ಜೊತೆಗೆ ಇನ್ನೊಂದು ಕ್ಷೇತ್ರದ ಗೆಲುವಿಗೂ ಕೆಲಸ ಮಾಡಬೇಕು. ಅಂದರೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರೋದು, ಅವರಿಗೆ ಕನ್ಸರ್ನ್ ಇರುವುದು ಅಧಿಕಾರ ಮತ್ತೆ ಹಿಡಿಯುವುದೇ ಹೊರತು ಈಗ ಏನು ಪರಿಸ್ಥಿತಿ ಇದೆ, ಪ್ರಕೃತಿ ವಿಕೋಪ ಇದೆ, ಅದರ ಬಗ್ಗೆ ಅವರು ಚರ್ಚೆ ಮಾಡ್ತಾ ಇಲ್ಲ. ಹಲವಾರು ಸೇತುವೆಗಳು ಮುಳುಗಿ ಹೋಗಿವೆ. ಇಂಥ ಸ್ಥಿತಿಯಲ್ಲಿ ಜನ ದುಃಖದಿಂದ, ನೋವಿನಿಂದ, ಅಸಹಾಯಕ ಅಸಹಾಯಕತೆಯಿಂದ ಮಾತನಾಡ್ತಾ ಇದ್ದಾರೆ. ಅದು ಯಾವುದು ಸರ್ಕಾರಕ್ಕೆ ತಟ್ಟುತ್ತಾ ಇಲ್ಲ. ಹಾಗಿದ್ರೆ ಬಿ ಜೆ ಪಿ ಯಾಕೆ ಗೆಲುವಿನ ಬಗ್ಗೆ ಈಗಲೇ ಕಾರ್ಯತಂತ್ರವನ್ನು ಮಾಡ್ತಿದೆ? ಒಂದು, ಈಗ ರಾಜ್ಯದಲ್ಲಿ ಒಂದು ವ್ಯಾಕ್ಯೂಮ್ ಇದೆ ಅಂತ, ನಾಯಕತ್ವದ ವ್ಯಾಕ್ಯೂಮ್. ಯಡಿಯೂರಪ್ಪನಂಥ ನಾಯಕರು ಈಗ ಪಕ್ಷದಲ್ಲಿ ಇದ್ದರೂ ಕೂಡ ಯಡಿಯೂರಪ್ಪನವರು ಯಡಿಯೂರಪ್ಪನವರನ್ನ ಮೂಲೆಗೆ ತಳ್ಳಲಾಗಿದೆ. ಆದರೂ ಕೂಡ ಅವರು ಈ ವಯಸ್ಸಿನಲ್ಲಿ ಇನ್ನೊಂದು ಪಕ್ಷವನ್ನು ಕಟ್ಟುವ ಸಾಧ್ಯತೆ ಇಲ್ಲದಿರುವುದರಿಂದ ಅವರು ಇರೋದ್ರಲ್ಲೇ ಹೊಂದಾಣಿಕೆ ಮಾಡ್ಕೊಂಡು ಹೋಗುವ ಸ್ಥಿತಿಗೆ ಯಡಿಯೂರಪ್ಪನವರು ಬಂದಿದ್ದಾರೆ. ಅದು ವಯಸ್ಸು ಕೂಡ ಕಾರಣ ಇದೆ. ಈಗ ಹೋರಾಟ ಮಾಡುವ ಶಕ್ತಿ ಇಲ್ಲ. ಆದರೆ ಯಡಿಯೂರಪ್ಪನವರ ನಾಯಕತ್ವದಲ್ಲಿ ಚುನಾವಣೆಗೆ ಹೋಗುವುದಕ್ಕೂ ಯಡಿಯೂರಪ್ಪನವರ ಅನುಪಸ್ಥಿತಿ ಅಂತಲೇ ಅಂತೀನಿ ನಾನು, ಚುನಾವಣೆಗೆ ಹೋಗೋದಕ್ಕೂ ವ್ಯತ್ಯಾಸ ಇದೆ. ಸೊ ಹೀಗಾಗಿ ಬಿ ಜೆ ಪಿಯ ಒಳಗೆ ಆತಂಕ ಇದೆ. ಆ ಆತಂಕ ಪ್ರವಾಹದಿಂದ ಉಂಟಾದಂತಹ ಪರಿಸ್ಥಿತಿಯ ಬಗ್ಗೆ ಅಲ್ಲ, ಆ ಆತಂಕ ಜನಸಾಮಾನ್ಯನು ಅನುಭವಿಸುತ್ತಿರುವ ನೋವಿನ ಬಗ್ಗೆ ಅಲ್ಲ, ಆ ಆತಂಕ ಜನರಿಗೆ ಪುನರ್ವಸತಿ ಕಲ್ಪಿಸುವುದು ಹೇಗೆ ಅನ್ನೋದ್ರ ಬಗ್ಗೆ ಅಲ್ಲ. ಈಗಾಗಲೇ ರಾಜ್ಯ ಸರ್ಕಾರ ಒಂದು ವರದಿಯನ್ನು ಕೇಂದ್ರಕ್ಕೆ ಸಲ್ಲಿಸಬೇಕಾಗಿತ್ತು, ಎಷ್ಟು ಹಾನಿಯಾಗಿದೆ, ಎಷ್ಟು ಸಹಾಯ ಬೇಕು ಅನ್ನೋದು ಮಾಡಬಹುದಾಗಿತ್ತು. ಅದನ್ನೆಲ್ಲ ಬಿಟ್ಟು ಈಗ ನಾಳೆ ಮುಖ್ಯಮಂತ್ರಿಗಳು ಹೋಗಿ ಕೆ ಆರ್ ಎಸ್ ತುಂಬಿದೆ, ಅಲ್ಲಿ ಬಾಗಿನ ಅರ್ಪಿಸಿ ಬರ್ತೀನಿ, ಇನ್ನೇನೋ ಬರ್ತೀನಿ, ಇಂಥದ್ರಲ್ಲಿ ನಿರತರಾಗಿದ್ದಾರೆ. ಇನ್ನೊಂದು ಕಡೆ ಅವರ ಹುಟ್ಟುಹಬ್ಬದ ವಿಜೃಂಭಣೆ ಪ್ರಾರಂಭ ಆಗಿದೆ. ಬಿ ಜೆ ಪಿಯವರದ್ದು ಸಿ ಟಿ ರವಿ ಹುಟ್ಟುಹಬ್ಬ ಅಂತ ಎಲ್ಲ ಕಡೆ C T Ravi, C T Ravi, C T Ravi.
ಸೊ ಈ ರೀತಿಯ ಕೆಲಸದಲ್ಲಿ ನಿರತವಾಗಿರುವ ಬಿ ಬಿ ಜೆ ಪಿ ಮುಂದಿನ ಚುನಾವಣೆಯನ್ನು ಗೆಲ್ಲುವ ಕಾರ್ಯತಂತ್ರವನ್ನು ರೂಪಿಸ್ತಾ ಇದೆ. ಸೊ ಅವರಿಗೆ ಇನ್ನೊಂದು ಅನುಮಾನ ಬಿ ಜೆ ಪಿಗೆ ಇದೆ, ಏನು ಅಂದರೆ ತಮಗೆ ಬೇಕಾದಷ್ಟು ಸಂಖ್ಯೆಯಲ್ಲಿ ಶಾಸಕರು ಆರಿಸಿ ಬರದಿರಬಹುದು ಅನ್ನುವ ಆತಂಕ ಬಿ ಜೆ ಪಿಗೆ ಈಗಾಗಲೇ ಶುರುವಾಗಿದೆ. ಸೊ ಆದ್ದರಿಂದ ಗೆಲ್ಲುವುದು ಹೇಗೆ ಗೆಲ್ಲುವುದು ಹೇಗೆ ಅನ್ನೋದು ಪ್ರಶ್ನೆ. ಅದರ ಜೊತೆ ಹೈಕಮಾಂಡ್ ಕೂಡ ಜಾಡಿಸ್ತಾ ಇದೆ. ಹೈಕಮಾಂಡ್ ಕೂಡ ವರದಿಯನ್ನು ತರಿಸಿಕೊಂಡಿದೆ ಕರ್ನಾಟಕದ ಸ್ಥಿತಿ ಏನು ಅಂತ. ಸೊ ಕೇಂದ್ರ ಸರ್ಕಾರ ಅಥವಾ high command, B J P high command ತರಿಸಿಕೊಂಡ ವರದಿಯ ಪ್ರಕಾರ ಬಿ ಜೆ ಪಿ ಅಬ್ಸಲ್ಯೂಟ್ ಮೆಜಾರಿಟಿಯನ್ನು ಪಡೆಯುವುದು ಕಷ್ಟ. ಅರುವತ್ತು, ಎಪ್ಪತ್ತು, ಎಂಬತ್ತು ಅನ್ನೋದು ಬೇರೆ ಬೇರೆ ವರದಿಗಳು ಹೇಳ್ತಾರೆ. ಅಂದರೆ ಅವರು ಅಧಿಕಾರಕ್ಕೆ ಈಗಂತೂ ಬರುವ ವಾತಾವರಣ ಇಲ್ಲ. ಅದಕ್ಕೆ ಬೇಕಾದ ಕಾರ್ಯತಂತ್ರವನ್ನು ಯೂಸ್ ಮಾಡುವಂಥದ್ದು, ಮೋದಿ ಸಾಹೇಬ್ರನ್ನ ಅತಿ ಹೆಚ್ಚು ಕರೆಸಿ ಅವ್ರ ಇನ್ಫ್ಲೂಯೆನ್ಸ್ ವರ್ಕೌಟ್ ಆಗುತ್ತಾ ನೋಡೋದು, ಇಂಥ ಕೆಲಸದಲ್ಲಿ ಬಿ ಜೆ ಪಿ ನಿರತರಾಗಿದೆ. ಆದ್ದರಿಂದ ಜನ ಮತ್ತು ಬಿ ಜೆ ಪಿಯ ನಡುವೆ ಸಂಪರ್ಕ ಕಡಿದೋಗಿದೆ. ಪ್ರವಾಹದಿಂದ ಜನ ಸಂಪರ್ಕ ಕಡಿದೋಗಿದ್ರೆ, ಹಳ್ಳಿ ಹಳ್ಳಿಗಳ ನಡುವೆ ಸಂಪರ್ಕ ಕಳೆದೋಗಿದ್ರೆ, ಈ ಕಡೆ ಅಧಿಕಾರಾರೂಢ ಪಕ್ಷ ಸಾಮಾನ್ಯನ ಜೊತೆಗಿನ ಸಂಪ ಸಂಪರ್ಕವನ್ನು ಕಳ್ಕೊಂಡಿದೆ. ಅವ್ರಿಗೆ ಜನ ಸಾಮಾನ್ಯ ಜನರ ಕಷ್ಟ ಸುಖಗಳು ಅರ್ಥ ಆಗ್ತದೆ. ಇನ್ನು ಕಾಂಗ್ರೆಸ್ ಕಡೆಗೆ ಬರೋಣ. ಕಾಂಗ್ರೆಸ್ ಗೆಲ್ಲುವ ಒಂದು ವಾತಾವರಣ ಇದೆ ಅನ್ನೋದು ಮಾತಾಡ್ತಾ ಇದ್ದಾರೆ. ಆದರೆ ಯಾವಾಗ ಕಾಂಗ್ರೆಸ್ ಗೆಲ್ಲೋದಕ್ಕೆ ಸಾಧ್ಯ ಆಗುತ್ತೆ ಅಂತಂದರೆ, ಒಗ್ಗಟ್ಟಿನಲ್ಲಿ ಅವರು ಹೋರಾಟ ಮಾಡಿದಾಗ, ತಾತ್ವಿಕ ಹೋರಾಟ ಮಾಡಿದಾಗ, ಎಲ್ಲ ವಿಚಾರಗಳಲ್ಲೂ ಒಂದು ಸ್ಪಷ್ಟತೆ ಅವರಲ್ಲಿ ಇದ್ದಾಗ ಮತ್ತು ಈ ಸರ್ಕಾರದ ವೈಫಲ್ಯವನ್ನು ಜನರಿಗೆ ತಲುಪಿಸುವ ಯತ್ನವನ್ನು ಮಾಡಿದಾಗ ಅವರು ಗೆಲ್ಲುವುದು ಸುಲಭ ಆಗುತ್ತೆ. ಆದರೆ ಈಗಿರುವ ಸಮಸ್ಯೆ ಅಂತಂದರೆ, ಇಡೀ ಕಾಂಗ್ರೆಸ್ ಪಕ್ಷ ಮುಂದಿನ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನುವುದು ಚರ್ಚೆಯನ್ನು ಪ್ರಾರಂಭಿಸಿದೆ. ಒಳಗಡೆ ಅದು ಆಂತರಿಕವಾದ ಬೇಗುದಿಯನ್ನು ಹುಟ್ಟಿ ಹಾಕಿದೆ. ಸಿದ್ದರಾಮಯ್ಯನವರು ಮೊನ್ನೆ ಮೈಸೂರಿನಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ, ಇದು ನನ್ನ ಕೊನೆಯ ಚುನಾವಣೆ. ಅವ್ರು ಹೇಳ್ತಾರೆ, ಎಪ್ಪತ್ತೈದು ವರ್ಷ ಆಯಿತು, ನಿಜ ಅದು ಅವ್ರ ಕೊನೆಯ ಚುನಾವಣೆಯೇ ಆಗಿರ್ಬೋದು, ನಾನು ಮತ್ತೆ ಚಾಮುಂಡೇಶ್ವರಿಯಿಂದ ಸ್ಪರ್ಧಿಸುವುದಿಲ್ಲ. ಅಂದರೆ ಅವರು ಚಾಮುಂಡೇಶ್ವರಿಯಲ್ಲಿ ಸೋತ ನೋವಿದೆಯಲ್ಲ, ಆ ನೋವು ಅವರನ್ನು ಇನ್ನೂ ಕಾಡ್ತಾ ಇದೆ. This first, ಇದು ನನ್ನ ಕೊನೆಯ ಚುನಾವಣೆ ಅಂತ. ಅದರ ಜೊತೆಗೆ ಅವರು ಎಲ್ಲಿಂದ ಸ್ಪರ್ಧಿಸಬೇಕು ಅನ್ನುವ ತೀರ್ಮಾನಕ್ಕೆ ಈಗಲೇ ಬಂದಂತೆ ಕಾಣ್ತಾ ಇದೆ. ಈಗ ಅವರು ಪ್ರತಿನಿಧಿಸುವ ಕಾನ್ಸ್ಟಿಟ್ಯೂಯೆನ್ಸಿ ಸೇರಿದಂತೆ ಇನ್ನೂ ಕೆಲವು ಕಾನ್ಸ್ಟಿಟ್ಯೂಯೆನ್ಸಿಯನ್ನು ಹೆಸರನ್ನು ಹೇಳಲಾಗ್ತಾ ಇದೆ. ಅವರು ಕೋಲಾರದಿಂದ ಸ್ಪರ್ಧಿಸಬಹುದು ಅಂತ ಹೇಳಲಾಗ್ತಾ ಇದೆ. ಹಾಗೂ ಇನ್ನೆರಡು ಮೂರು ಶಾಸಕರು ಸಿದ್ದರಾಮಯ್ಯ ಸ್ಪರ್ಧಿಸಿದರೆ ನಾವು ಬಿಟ್ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ.
ಸೊ ಇದೆಲ್ಲ ಅಚಾನಕ್ಕಾಗಿ ನಡೆಯೋದಲ್ಲ, ಒಳಗಡೆ ಏನು ಚರ್ಚೆ ನಡೀತಿದೆಯೋ ಅದು ಬೇರೆ ಬೇರೆ ರೂಪದಲ್ಲಿ ಪ್ರಕಟಗೊಳ್ತಾ ಹೋಗುತ್ತೆ. ಆದರೆ ಸಿದ್ದರಾಮಯ್ಯನವರು ಮೊದಲನೇದಾಗಿ ಬೇರೆ ಕಾನ್ಸ್ಟಿಟ್ಯೂನ್ಸಿ ಕಾನ್ಸ್ಟಿಟ್ಯೂಯನ್ಸಿಯನ್ನು ಹುಡುಕ್ತಾ ಇದ್ದಾರೆ. ಅವರು ಅಸೆಂಬ್ಲಿಗೆ ನಿಂತು ಗೆದ್ದರೆ ಆವಾಗ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಆ ಸಂದರ್ಭ ಬಂದರೆ ಅವರು ಇನ್ನೂ ಗಟ್ಟಿ ನಿಲುವು ತಾಳುವ ಸಾಧ್ಯತೆ ಇದೆ. ಇದೊಂದು ಟರ್ಮ್ ನನಗೆ ಅವಕಾಶ ಕೊಡಿ ಅಂತ ಕೇಳ್ಬೋದು. ಅಥವಾ ಹೈಕಮಾಂಡ್ ಹೊಂದಾಣಿಕೆ ಮಾಡಿಬಿಟ್ಟು ಇಷ್ಟು ಐದು ವರ್ಷದಲ್ಲಿ ಮೂರು ವರ್ಷ ಒಬ್ಬರು, ಇನ್ನೆರಡು ವರ್ಷ ಡಿ ಕೆ, ಈ ರೀತಿ ಮಾಡಿದರು ಮಾಡ್ಬೋದು. ಆದರೆ ಆ ವಾತಾವರಣ ಬರಬೇಕಾದ್ರೆ ಈ ರೀತಿಯ ಮೆಸೇಜ್ಗಳು ಹೋಗಬಾರ್ದು. ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಪೈಪೋಟಿ ನಡೆಯುತ್ತಿದೆ ಕಾಂಗ್ರೆಸ್ನ ಒಳಗಡೆ ಅನ್ನುವುದು ಹೆಚ್ಚು ಪ್ರಚಾರ ಪಡೆದರೆ ಅದು ಅವರ ಜಯದ ಸಾಧ್ಯತೆಯ ಮೇಲೆ ಪರಿಣಾಮ ಬೀರುತ್ತೆ. ಆ ಕಾರಣಕ್ಕಾಗಿ ಕಾಂಗ್ರೆಸ್ ಬೇರೆ ಕಡೆಗೆ ಗಮನ ಕೊಡಬೇಕಾಗಿದೆ. ಇನ್ನು ಸಿದ್ದರಾಮಯ್ಯವರ ಜನ್ಮದಿನದ ಆಚರಣೆಯದ್ದು ಏನಿದೆ ಅದಕ್ಕೂ ಕೂಡ ಡಿ ಕೆ ಅವರ ಗುಂಪು ಬೇಸರಗೊಂಡಂತೆ ಕಾಣ್ತಾ ಇದೆ. ನಾನು ಮೊನ್ನೆನೂ ಈ ಬಗ್ಗೆ ಹೇಳಿದ್ದೆ. ಅವರು ಖುಷಿಯಿಂದ ಸಂತೋಷದಿಂದ ಮಾಡ್ತಾರೆ, ಯಾಕಂದರೆ ಇದರಿಂದ ಉಂಟಾಗುವ ರಾಜಕೀಯ ಪರಿಣಾಮಗಳೇನು ಅನ್ನೋದನ್ನು ಡಿ ಕೆ ಮತ್ತು ಅವರ ಬೆಂಬಲಿಗರು ಆಲೋಚನೆ ಮಾಡ್ತಿದ್ದಾರೆ ಅನ್ಸುತ್ತೆ. ಒಂದು, ರಾಹುಲ್ ಗಾಂಧಿ ಬಂದು ಉದ್ಘಾಟನೆ ಮಾಡಿ ಎಲ್ಲ ನಾಯಕರು ಒಂದೇ ವೇದಿಕೆಯಲ್ಲಿ ಇದ್ದರೆ ಅವರು ಮನಸ್ಸಿರಲಿ ಬಿಡಲಿ ಸಿದ್ದರಾಮಯ್ಯನವರ ಸಾಧನೆಯನ್ನು ಹೊಗಳಬೇಕಾಗುತ್ತೆ. ಅದು ಅವರಿಗೆ ಜೀರ್ಣಿಸಿಕೊಳ್ಳುವುದು ಕಷ್ಟ. ಸಿದ್ದರಾಮಯ್ಯನವರಿಗೆ ಹೇಳುವುದಕ್ಕೆ ಅವರು ಮಾಡಿರುವ ಕೆಲಸ ಇದೆ ಅವ್ರ ಮುಂದೆ. ಡಿ ಕೆ ಶಿವಕುಮಾರ್ಗೆ ಇನ್ನೂ ಕೆಲಸ ಇಲ್ಲ, ಅಂದರೆ ಅವರು ಮಂತ್ರಿಗಳಾಗಿದ್ದಾಗ ಮಾಡಿರ್ಬೋದು, ಆದರೆ ಒಟ್ಟಾರೆಯಾಗಿ ಮತ್ತೆ ಮುಖ್ಯಮಂತ್ರಿ ಸ್ಥಾನದಕ್ಕೆ ನಾನು ಪ್ರಬಲ ಅಭ್ಯರ್ಥಿ, ನಾನು ಇಂತಹ ಇಂತಹ ಕೆಲಸವನ್ನು ಸಚಿವನಾಗಿದ್ದಾಗ ಮಾಡಿದ್ದೀನಿ ಅಂತ ಹೇಳೋದಕ್ಕೇನೂ ಇಲ್ಲ. ಆದರೆ ಅವರೊಬ್ಬ ಪ್ರಬಲ ಸಂಘಟನಾಕಾರರು ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಅದರ ಜೊತೆಗೆ ಡಿ ಕೆ ಪಕ್ಷದ ಅಧ್ಯಕ್ಷರಾದ ಮೇಲೆ ಪಕ್ಷದ ಚಟುವಟಿಕೆಗಳನ್ನು ವಿಸ್ತರಿಸಿದ್ದಾರೆ ಅನ್ನೋದು ನಿಜ. ಸತತವಾದ ಕಾರ್ಯಕ್ರಮಗಳು ನಡೀತಾ ಇವೆ. ಈ ಎಲ್ಲ ಕಾರ್ಯಕ್ರಮಗಳ ನಡುವೆ ಕೂಡ ಉಂಟಾಗುವ ಒಂದು ಪ್ರಶ್ನೆ ಅಂತ ಅಂದರೆ, ಸೊ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಹೀಗೆ ಚರ್ಚೆ ನಡಿಬೇಕಾ? ನನ್ನ ಅಭಿಪ್ರಾಯದಲ್ಲಿ ಈಗ ನಡಿಕೂಡುದು. ಅದು ಕಾಂಗ್ರೆಸ್ ಪಕ್ಷದ ಒಟ್ಟಾರೆ ಹಿತದೃಷ್ಟಿಯಿಂದ ನಾನು ಅವ್ರಿಗೆ ಹೇಳೋದು, ಅದು ಉಳಿದಿದ್ದು ಅವ್ರಿಗೆ ಬಿಟ್ಟಿದ್ದು. ಮುಖ್ಯಮಂತ್ರಿ ಸ್ಥಾನದ ಬಗೆಯನ್ನ ಚರ್ಚೆಯನ್ನು ಬದಿಗಿಟ್ಟು ಅವರು ಬೇರೆ ವಿಚಾರದ ಬಗ್ಗೆ ಮಾತನಾಡ್ತಾರೆ. ಸೊ ಮೂರನೇದಾಗಿ ಜೆ ಡಿ ಎಸ್ಸಿಗೆ ಬನ್ನಿ. ಜೆ ಡಿ ಎಸ್ ಪಕ್ಷದ ಒಳಗೆ ವಿಚಿತ್ರ ಅವರಲ್ಲೂ ತಳಮಳ ಇದೆ. ಅವರಿಗೆ ಇಶ್ಯೂಸ್ ಇಲ್ಲ. ಅವ್ರಿಗೆ ಅವರ ಅವರ ಸಮಸ್ಯೆ ಅಂದರೆ ಅವರು ಪ್ರಬಲವಾದ ಪ್ರಾದೇಶಿಕ ಪಕ್ಷವಾಗಿಯೂ ಪ್ರತಿಬಿಂಬಿತವಾಗಿಲ್ಲ ಅಥವಾ ರಾಷ್ಟ್ರೀಯ ಪಕ್ಷವಾಗಿಯೂ ಪ್ರತಿಬಿಂಬಿತ ಆಗಿಲ್ಲ. ಅವರು ಬಿ ಜೆ ಪಿಯ ಪರವಾದ ಪಕ್ಷ ಅಂತಲೂ ಪ್ರತಿ ಪೂರ್ಣ ಪ್ರಮಾಣದಲ್ಲಿ ಪ್ರತಿಬಿಂಬಿತ ಆಗಿಲ್ಲ, ಬಿ ಜೆ ಪಿ ವಿರೋಧಿ ಪಕ್ಷ ಅಂತಲೂ ಪೂರ್ಣ ಪ್ರಮಾಣದಲ್ಲಿ ಪ್ರತಿಬಿಂಬಿತ ಆಗಿಲ್ಲ. ಸೊ ಇದು ಜೆ ಡಿ ಎಸ್ನ ಬಹುಮುಖ್ಯವಾದ ಸಮಸ್ಯೆ. ಅವರು ಸ್ಟ್ಯಾಂಡ್ ಎಲ್ಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಒಂದು ಯಾವುದೇ ಸ್ಟ್ಯಾಂಡನ್ನು ಅವರು ವ್ಯಕ್ತಪಡಿಸ್ತಾ ಇಲ್ಲ. ನಾವು ಈ ನಿಲುವಿಗೆ ಬದ್ಧರಾಗಿದ್ದೇವೆ, ನೋ.
ಅವರಿಗೆ ನಿಲುಮೆ ಅನ್ನುವುದೇ ಇಲ್ಲವಾ ಅನ್ನುವ ಪ್ರಶ್ನೆ ಮೂಡುವ ಸ್ಥಿತಿ ಇದೆ. ಆದರೆ ಅವರಿಗೆ ಅವಕಾಶ ಇತ್ತು ಅನ್ನೋ ಮಾತನ್ನು ನಾನು ಹೇಳ್ತೀನಿ, ಅದನ್ನು ಹೇಳ್ತೀನಿ. ಒಂದು ಪ್ರಬಲವಾದ ಪ್ರಾದೇಶಿಕ ಪಕ್ಷವಾಗಿ ಪ್ರತಿಬಿಂಬಿತವಾಗಿದ್ದರೆ, ಆ ದಿಸೆಯಲ್ಲಿ ಇವರು ಕೆಲಸ ಮಾಡಿದರೆ ಅವರಿಗೆ ಜಯದ ಸಾಧ್ಯತೆ ಇತ್ತು, ಪ್ರಬಲವಾದ ಪೈಪೋಟಿಯನ್ನು ನೀಡಬಹುದಾಗಿತ್ತು. ಆದರೆ ಆ ಪ್ರಬಲವಾದ ಪೈಪೋಟಿ ಕಾಣ್ತಾ ಇಲ್ಲ. ಅವರು ಕೇವಲ ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡಿ ಮಾತನಾಡೋದು ಬಿಟ್ಟರೆ ಬೇರೆ ಇಶ್ಯೂಸ್ ಬಗ್ಗೆ ಒಂದು ಸ್ಟ್ಯಾಂಡನ್ನೇ ತೆಗೆದುಕೊಂಡಿಲ್ಲ. ಸ್ವಲ್ಪ ಕಾಲ ಸಿದ್ದರಾಮಯ್ಯನವರು ಮಾತಾಡೋದು ನಿಲ್ಲಿಸಿದ್ರು ವಿರುದ್ಧ, ಬಟ್ ಇವತ್ತು ಮಾತನಾಡಿದ್ದಾರೆ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿಯವರು. ಮತ್ತೆ ಸಿದ್ದರಾಮಯ್ಯನ ಮೇಲೆ ಅಟ್ಯಾಕ್ ಶುರು ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಇದ್ದಾಗ ಭ್ರಷ್ಟಾಚಾರವೇ ನಡೆದಿಲ್ವೇ? ಎಲ್ಲ ಮುಖ್ಯಮಂತ್ರಿಗಳಿದ್ದಾಗಲೂ ಭ್ರಷ್ಟಾಚಾರ ನಡೆದಿದೆ. ಆದರೆ ಇರುವ ಪ್ರಶ್ನೆ ಅಂದರೆ, ಭ್ರಷ್ಟಾಚಾರ ಯಾವ ಪ್ರಮಾಣದಲ್ಲಿ ನಡೆದಿದೆ? ಭ್ರಷ್ಟಾಚಾರವನ್ನು ಒಮ್ಮೆಲೆ ಕಿತ್ತು ಹಾಕೋದಕ್ಕೆ ಸಾಧ್ಯ. ನಾಳೆ ಬೆಳಗ್ಗೆಯಿಂದ ಭ್ರಷ್ಟಾಚಾರ ನಿಂತೋಯ್ತು ಒಂದು ಪ ಇಲ್ವೇ? ನೋ, ಅದಾಗಲ್ಲ. ಸಿಸ್ಟಮ್ ಅದು. ಆ ಸಿಸ್ಟಮನ್ನು ಸರಿಪಡಿಸೋದಕ್ಕೆ ಅವರು ಯತ್ನ ಎಷ್ಟು ಮಾಡಿದ್ದಾರೆ ಅನ್ನೋದು ಒಂದನೇ ಪ್ರಶ್ನೆ. ಎರಡನೇದು, ವ್ಯಕ್ತಿಗತವಾಗಿ ಅವರು ಭ್ರಷ್ಟಾಚಾರದಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಅವರು ಅಧಿಕಾರದ ಇದ್ದ ಸಂಬಂಧ ಸಂದರ್ಭದಲ್ಲಿ ಅವರು ಎಷ್ಟರ ಮಟ್ಟಿಗೆ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ತಮ್ಮ ಖಜಾನೆಯನ್ನು ತುಂಬಿಕೊಂಡಿದ್ದಾರೆ, ಇದು ಪ್ರಶ್ನೆ. ಈ ಪ್ರಶ್ನೆ ಇದ್ದರೆ ಇಷ್ಟು ಕಾಲ ಬಿ ಜೆ ಪಿ ಸಿದ್ದರಾಮಯ್ಯನವರು ಭ್ರಷ್ಟಾಚಾರ ಇದ್ದರೆ ಹೊರಗೆ ಹಾಕ್ಬೋದಾಗಿತ್ತು, ಕುಮಾರಸ್ವಾಮಿಯವರು ಅದು ಮಾಡ್ಬೋದಾಗಿತ್ತು. ಆದರೆ what I believe, ಕುಮಾರಸ್ವಾಮಿಯವರು ಬೇರೆ ವಿಚಾರದ ಬಗ್ಗೆ ಲಕ್ಷ್ಯ ಕೊಡೋದು, ಅವರ ಪಾರ್ಟಿ ಲಕ್ಷ್ಯ ಕೊಡೋದು. ಪ್ರಾದೇಶಿಕ ವಿಚಾರಗಳ ಬಗ್ಗೆ ಮಾತನಾಡುವವರೇ ಇಲ್ಲ, ಕನ್ನಡ ಭಾಷೆ ಬಗ್ಗೆ ಮಾತನಾಡುವವರೇ ಇಲ್ಲ, ಪಠ್ಯಪುಸ್ತಕಗಳನ್ನು ಬದಲಿಸಿ ಕೋಮುವಾದ ಬಿತ್ತೋದ್ರ ಬಗ್ಗೆ ಮಾತನಾಡುವವರಿಲ್ಲ, ಅದರ ಬಗ್ಗೆ ಪ್ರತಿಭಟಿಸುವವರಿಲ್ಲ. ಅದರ ಜೊತೆಗೆ ಜೆ ಡಿ ಎಸ್ಗೆ ಇಷ್ಟವಾದಂಥ ನೀರಾವರಿ ಯೋಜನೆಗಳು, ಅದ್ರ ಬಗ್ಗೆ ಏನಾದರೂ ಗಟ್ಟಿ ಮಾತನಾಡ್ಬೋದು. ನೀರಾವರಿ ಯೋಜನೆಗಳನ್ನು ಯಾವ್ಯಾವ್ದು ಅನುಷ್ಠಾನಗೊಳಿಸ್ಬೇಕು, ಏನು ಮಾಡಬೇಕು. ದೇವೇಗೌಡರಿಗಿಂತ ನೀರಾವರಿ ಗೊತ್ತಿದ್ದ ಇನ್ನೊಬ್ಬ ನಾಯಕ ಕರ್ನಾಟಕದಲ್ಲಿ ಅಟ್ಲೀಸ್ಟ್ ಅವರಿಂದಲಾದರೂ ಮಾಹಿತಿ ಸಂಗ್ರಹಿಸಿ ಅದನ್ನ ಜನರಿಗೆ ತಲುಪಿಸುವ ಕೆಲಸ ಮಾಡಬೇಕು. ಗಡಿ ಸಮಸ್ಯೆ ಬಗ್ಗೆ ಮಾತನಾಡ್ಬೋದು. ಹೀಗೆ ಹಲವು ವಿಚಾರಗಳ ಬಗ್ಗೆ ಅವರಿಗೆ ಮಾತನಾಡುವ ಅವಕಾಶವಿತ್ತು. ಆ ಮೂಲಕ ನಾನು ಪ್ರಾದೇಶಿಕ ಹಿತಾಸಕ್ತಿಗೆ ಬದ್ಧನಾಗಿದ್ದೇನೆ ಅಂತ ತೋರಿಸ್ಕೋಬೋದಾಗಿತ್ತು. ಹಿಂದಿ ಹೇರಿಕೆಯ ವಿರುದ್ಧ ಮಾತನಾಡ್ಬೋದಾಗಿತ್ತು. ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯ ಸರ್ಕಾರಗಳು ಅಧಿಕಾರವನ್ನು ಕಳೆದುಕೊಳ್ಳುವ ಅಥವಾ ಕೇಂದ್ರವೇ ಎಲ್ಲವನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವ ಇವತ್ತಿನ ಸ್ಥಿತಿ ಇದೆಯಾ, ಅದ್ರ ಬಗ್ಗೆ ಮಾತನಾಡಬೇಕಾಗಿತ್ತು. ಹಾಗೆಯೇ ರಾಜ್ಯ ಮತ್ತು ಕೇಂದ್ರಗಳ ನಡುವಿನ ಸಂಬಂಧ ಇದೆಯಲ್ಲ, ಆ ಸಂಬಂಧ ಇವತ್ತು ಹೇಗೆ ಹದಗೆಡ್ತಾ ಇದೆ. ಸ್ಟೇಟ್ ಲಿಸ್ಟ್ನಲ್ಲಿ ಇರುವಂಥ ಅಂಶಗಳೇನಿವೆ ಒಂದೊಂದನ್ನೇ ಕೇಂದ್ರ ಸರ್ಕಾರ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುತ್ತೆ. ಸಹಕಾರಿ ಇಲಾಖೆ ರಾಜ್ಯದ ಲಿಸ್ಟಲ್ಲಿ ಬಂದರೂ ಕೂಡ ಕೇಂದ್ರದಲ್ಲಿ ಅದಕ್ಕೊಂದು ಖಾತೆ ಮಾಡಿ ಅಮಿತ್ ಶಾ ಅವರಿಗೆ ವಹಿಸಿಕೊಡ್ಲಾಗಿದೆ. ಯಾಕೆ ಇದು?
ಸೊ ಇಂತಹ ವಿಚಾರಗಳ ಬಗ್ಗೆ ಮಾತನಾಡಬೇಕಾಗಿತ್ತು, ಜೆ ಡಿ ಎಸ್ ಅದನ್ನು ಮಾಡ್ತಾರೆ. ಹೀಗಾಗಿ ಮೂರು ರಾಜಕೀಯ ಪಕ್ಷಗಳು ಕೂಡ ಜನ ಸಂಪರ್ಕದಿಂದ ಹೊರಗೆ ಉಳಿದಿ ಹೊರಗೆ ಉಳಿದಿವೆ. ಅವರು ಜನರ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವ ಯತ್ನವನ್ನೇ ಮಾಡ್ತಾರೆ. ಮುಂದಿನ ಚುನಾವಣೆಯನ್ನು ಹೇಗೆ ಗೆಲ್ಲಬೇಕು, ಹೇಗೆ ಅಧಿಕಾರಕ್ಕೆ ಬರಬೇಕು, ಅಧಿಕಾರ ಹಿಡಿಬೇಕು. ಸೊ ಇದು ಒಟ್ಟಾರೆಯಾಗಿ ಕರ್ನಾಟಕದ ರಾಜಕಾರಣದ ದುರಂತ ಅಂತ. ಎಂತಹ ರಾಜ್ಯ ರಾಜ್ಯ ಎಂಥ ಸ್ಥಿತಿಗೆ ಬಂತು. ಕೇಂದ್ರದ ದಬ್ಬಾಳಿಕೆಯನ್ನು ಎದುರಿಸುವ ಒಂದು ಮನಸ್ಥಿತಿ ಕೂಡ ರಾಜ್ಯದ ನಾಯಕರುಗಳಿಗಿಲ್ಲ. ರಾಜ್ಯದ ಹಿತಾಸಕ್ತಿಯ ಬಗ್ಗೆ ಮಾತನಾಡುವ, ಆ ದಿಸೆಯಲ್ಲಿ ಕೆಲಸ ಮಾಡುವ ಮನಸ್ಥಿತಿ ಇಲ್ಲ. ಭಾಷೆ, ಸಂಸ್ಕೃತಿ, ಪರಂಪರೆಯ ಮೇಲೆ ಸತತವಾಗಿ ನಡೆಯುತ್ತಿರುವ ದಾಳಿ ಇದೆಯಲ್ಲ, ಆ ದಾಳಿಯನ್ನು ಪ್ರತಿಭಟಿಸುವ ಒಂದು ಮನಸ್ಥಿತಿ ಕೂಡ ಕಾಣ್ತಾ ಇಲ್ಲ. ಸೊ ಇಂತಹ ಸ್ಥಿತಿಗೆ ಬಂದಾಗ ಮುಂದಿನ ಚುನಾವಣೆಯಲ್ಲಿ ನಾವು ಗೆಲ್ಲಬೇಕು ಅಂತ ಹೊರಟಿದ್ದಾರ ಹೊರಟಿದ್ದಾಗಲೇ ಇದು ಹಾರಿಬಲ್ ಸಿಚುವೇಶನ್. ಯಾಕೆಂದರೆ ಜನಸಾಮಾನ್ಯರ ಪರವಾಗಿ ನಿಲ್ಲಬೇಕಾದಂಥ ಅನಿವಾರ್ಯತೆ. ಯಾರು ಜನಸಾಮಾನ್ಯರ ಪರವಾಗಿ ನಿಲ್ತಾರೋ ಅವರ ಪರವಾಗಿ ಜನರು ನಿಲ್ತಾರೆ. ಇದು ಪ್ರತಿಯೊಬ್ಬ ರಾಜಕಾರಣಿಯ ಒಂದು ಮೂಲಭೂತ ಅವಶ್ಯಕತೆ ಅಂತ ನಾನು. ಆದರೆ ಜನಸಂಪರ್ಕವನ್ನು ಕಳೆದುಕೊಂಡ ಈ ರಾಜಕಾರಣಿಗಳು ಹಣವನ್ನು ವೆಚ್ಚ ಮಾಡಿ ನಾವು ಗೆಲ್ತೀವಿ ಅನ್ನೋ ದುರಹಂಕಾರದಲ್ಲಿದ್ದಾರೆ. ಯಾವತ್ತಿದ್ದರೂ ಸಾಮಾನ್ಯ ಜನ ಪರ್ಚೇಸೇಬಲ್ ಕಮ್ಯುನಿಟಿ ಅಲ್ಲ. ಒಂದೆರಡು ಎಲೆಕ್ಷನ್ ಸ್ವಲ್ಪ ದುಡ್ಡು ಕೊಟ್ಟು ಹಾಕ್ಸಿ ಮಾಡ್ಬೋದು, ಆದರೆ ಜನ ಯಾವತ್ತೂ ಪ್ರತಿಭಟಿಸ್ತಾರೋ ಆಗ ರಾಜಕಾರಣಿಗಳು ಕುಸಿದು ಹೋಗ್ತಾರೆ, ಮುಳುಗಿ ಹೋಗ್ತಾರೆ. ಇವತ್ತಿನ ಬಹುತೇಕ ರಾಜಕಾರಣಿಗಳ ರಾಜಕೀಯ ಪಕ್ಷಗಳ ಸ್ಥಿತಿ ಇದೇ ಆಗಿದೆ ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.